ಹಾಯ್ ಫ್ರೆಂಡ್ಸ್, ದಿನದ ಎಲ್ಲ ಪ್ರಮುಖ ಸುದ್ದಿಯನ್ನು ನಿಮಗೆ ತಲುಪಿಸುವ Masthmagaa.comನ Full News ಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, Full News ಆರಂಭಕ್ಕೂ ಮುನ್ನ ವರ್ಷದ ಮೊದಲ ದಿನ ಹಾಗೂ ತಿಂಗಳ ಮೊದಲ ದಿನವೂ ಆಗಿರೋದ್ರಿಂದ Masthmagaa.comನ ಈ ಚಾನಲ್ನ ಮೆಂಬರ್ಶಿಪ್ ಪ್ಲಾನ್ ಬಗ್ಗೆ ನಿಮಗೆ ಒಂಚೂರು ಮಾಹಿತಿಯನ್ನು ಕೊಡ್ತೀವಿ. ನಿಮಗೆ ಆಲ್ರೆಡಿ ಗೊತ್ತಿರ್ಬೋದು, MM Gold membership program ಶುರುವಾಗಿದೆ. ಚಾನಲ್ನಲ್ಲಿ ಜಾಯಿನ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡೋ ಮೂಲಕ ನೀವು ನಮ್ಮ ಪ್ರೀತಿಯ ಮೆಂಬರ್ಸ್ ಆಗಬಹುದು. ಏನಿರುತ್ತೆ ಇದರಲ್ಲಿ ಅಂತ ಹೇಳಿದ್ರೆ, ನಾವು ಆರಂಭದ ಹಂತದಲ್ಲಿ ಮೆಂಬರ್ಸ್ಗೂ ನಾನ್ ಮೆಂಬರ್ಸ್ಗೂ ಬಹಳ ಡಿಫ್ರೆನ್ಶಿಯೇಟ್ ಮಾಡ್ತಾ ಇಲ್ಲ. ಆದರೆ ಹೋಗ್ತಾ ಹೋಗ್ತಾ ಒಂದಷ್ಟು ಫೀಚರ್ಸನ್ನು ಆ್ಯಡ್ ಮಾಡೋ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಸ್ನೇಹಿತರೆ, ಕರೆಂಟ್ ಪವರ್ ಹೆಸರಿನ ಕರೆಂಟ್ ಅಫೇರ್ಸ್ನ ಈ ತಿಳುವಳಿಕೆ ಜಾಸ್ತಿ ಮಾಡೋ, ಬುದ್ಧಿಶಕ್ತಿಯನ್ನು ಹೆಚ್ಚಿಸೋ ಒಂದು ಪ್ರೋಗ್ರಾಮ್, ಅದು ಮಂತ್ಲಿ ಪ್ರೋಗ್ರಾಮ್. ಅದು ಜಾಯಿನ್ ಆಪ್ಷನ್ ಮೂಲಕ ಮೆಂಬರ್ಸ್ ಆಗಿರೋರಿಗೆ ಮಾತ್ರ ಎಕ್ಸ್ಕ್ಲೂಸಿವ್ ಆಗಿ ರಿಸರ್ವ್ ಆಗಿರುತ್ತೆ, ಅದು ಅವ್ರಿಗೆ ಮಾತ್ರ ಪ್ರೈವೇಟ್ ಆಗಿರುತ್ತೆ. ಜೊತೆಗೆ ಈ ಫ್ರೀ ಸ್ಪೀಚ್ ಆಗಿರ್ಬೋದು, ಪಾಡ್ಕ್ಯಾಸ್ಟ್ ಇರುತ್ತಲ್ಲ ನಮ್ಮದು, ಅದು ಇತಿಹಾಸ ದರ್ಶನ ಸರಣಿ ಹಾಗೂ ಒಂದಷ್ಟು ಆಯ್ದ ಎಪಿಸೋಡ್ಗಳು ಅರ್ಲಿ ಆಕ್ಸೆಸ್ ಸಿಗುತ್ತೆ. ಒಂದು ದಿನಕ್ಕೂ ಮುಂಚೆ, ಆಲ್ಮೋಸ್ಟ್ 24-30 ಗಂಟೆಗೂ ಮುಂಚೆನೆ ಇತರೆಲ್ಲರಿಗಿಂತ ಮೆಂಬರ್ಸ್ ಆಗಿರೋರು ಅರ್ಲಿ ಆಕ್ಸೆಸ್ ಪಡೆದು ಅವುಗಳನ್ನು ಮೊದಲು ನೋಡಬಹುದು. ಜೊತೆಗೆ ಮೆಂಬರ್ಸ್ ಆಗಿರೋರಿಗೆ ಅವರ ಹೆಸರಿನ ಮುಂದೆ ಬ್ಯಾಡ್ಜ್ ಬರುತ್ತೆ, ಕಾಮೆಂಟ್ ಸೆಕ್ಷನ್ ಅಲ್ಲಿ ಅವರ ಕಾಮೆಂಟ್ಸ್ ಹೈಲೈಟ್ ಆಗುತ್ತೆ. ಜೊತೆಗೆ ಮುಂದಿನ ದಿನಗಳಲ್ಲಿ ನಾವು ನಮ್ಮ ಪ್ರೋಗ್ರಾಮ್ಗಳಿಗೆ ಸಂಬಂಧಪಟ್ಟಂತೆ ನಮ್ಮ Gold ಮೆಂಬರ್ಸ್ ಹತ್ರ ಆಗಾಗ ಸಲಹೆ ಪಡೆಯೋ ಪ್ಲಾನ್ಗಳನ್ನು ಕೂಡ ನಾವು ಇಟ್ಕೊಂಡಿದ್ದೀವಿ. ಹಾಗೆ ಸಂಖ್ಯೆ ಜಾಸ್ತಿ ಆದ ಹಾಗೂ ಮೆಂಬರ್ಸ್ ಓನ್ಲಿ ಪೋಲ್ಗಳ ಮೂಲಕ ಅವರಿಂದ, ಮೆಂಬರ್ ಆಗಿರೋರಿಂದ ಅವರ ಒಪಿನಿಯನ್ ಕಲೆಕ್ಟ್ ಮಾಡೋ ಪ್ರಯತ್ನಗಳನ್ನು ಕೂಡ ನಾವು ನಡೆಸ್ತಾ ಹೋಗ್ತೀವಿ. ಇದೆಲ್ಲಕ್ಕಿಂತ ಹೆಚ್ಚಾಗಿ ನೀವು ಜಾಯಿನ್ ಆಪ್ಷನ್ ಮೂಲಕ ಮೆಂಬರ್ಸ್ ಆದರೆ Masthmagaa.comನ ಈ ಪತ್ರಿಕೋದ್ಯಮದ ವಿನೂತನ ಪ್ರಯೋಗ ಏನಿದೆ, ಈ ಇಂಡಿಪೆಂಡೆಂಟ್ ಜರ್ನಲಿಸಂ ಏನಿದೆ, ಇದಕ್ಕೆ ನಿಮ್ಮ ಬೆಂಬಲ ಕೊಟ್ಟ ಹಾಗೂ ಕೂಡ ಆಗುತ್ತೆ. ಆಸಕ್ತಿ ಇರೋರು, ಸಾಮರ್ಥ್ಯ ಇರೋರು ವಿಡಿಯೋ ಕೆಳಗಡೆ ಅಥವಾ ನಮ್ಮ ಚಾನಲ್ನ ಹೋಮ್ ಪೇಜ್ನಲ್ಲಿ ಜಾಯಿನ್ ಅಂತ ಕಾಣುತ್ತಲ್ಲ, ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ನೀವು ಮೆಂಬರ್ಸ್ ಆಗಬಹುದು. ಇನ್ನು ಇವತ್ತಿನ Full News ನಲ್ಲಿ ಮೊದಲ ಸುದ್ದಿ, ಜಪಾನ್ನಲ್ಲಿ ಸುನಾಮಿ ಆತಂಕ. ಜಪಾನ್ನಲ್ಲಿ ಉಂಟಾಗಿರೋ ಭೂಕಂಪದ ಎಪಿಸೆಂಟರ್ ಅಲ್ಲಿನ ಎಶಿಗಾವಾದ ನೋಟೋ ಅನ್ನೋ ಪ್ರದೇಶದಲ್ಲಿದೆ ಅಂತ ವರದಿಯಾಗಿದೆ. ಈ ಭಾಗದಲ್ಲಿ 4ಕ್ಕೂ ಅಧಿಕ ತೀವ್ರತೆಯ ಒಟ್ಟು 21 ಭೂಕಂಪನಗಳು ಉಂಟಾಗಿ ಸುನಾಮಿ ಭೀತಿ ಸೃಷ್ಟಿಯಾಗಿದೆ. 7.4 ತೀವ್ರತೆಯ ಭೂಕಂಪಕ್ಕೆ ನೋಟೋ ಪ್ರದೇಶದ ಕಟ್ಟಡಗಳು, ರಸ್ತೆಗಳು ಹಾನಿಗೊಳಗಾಗಿವೆ. ಹಲವು ಕಡೆ ಭೂಮಿ ಬಾಯ್ಬಿಟ್ಟಿದೆ. ಭೂಕಂಪದ ಪರಿಣಾಮ ಹತ್ತತ್ರ ಸುಮಾರು 34,000 ಮನೆಗಳಿಗೆ ವಿದ್ಯುತ್ ಸಂಪರ್ಕ ಕಟ್ಟಾಗಿದೆ. ಅಲ್ಲಿನ ಪ್ರಮುಖ ಹೈವೇಗಳು ಕಂಪ್ಲೀಟ್ ಆಗಿ ಡ್ಯಾಮೇಜ್ ಆಗಿವೆ. ಇನ್ನು ಸುನಾಮಿಯ ಅಲೆಗಳು ಟೊಯಾಮಾ ನಗರಕ್ಕೂ ಅಪ್ಪಳಿಸಿರುವುದು ವರದಿಯಾಗಿದೆ.
ಸುಮಾರು 1.2 ಮೀಟರ್ ಎತ್ತರದ ಅಲೆಗಳು ಅಪ್ಪಳಿಸಿರೋದು ವಿಡಿಯೋ ಒಂದರಲ್ಲಿ ಸೆರೆಯಾಗಿದೆ. ಈ ಬೆನ್ನಲ್ಲೇ ಜಪಾನ್ ಹತ್ತಿರದಲ್ಲಿರೋ ರಷ್ಯಾದ ಸಖಲಿನ್ ದ್ವೀಪ ಹಾಗೂ ವ್ಲಾಡಿವೋಸ್ಟಾಕ್ ನಗರಕ್ಕೂ ಸುನಾಮಿ ಅಲರ್ಟ್ ಕೊಡಲಾಗಿದೆ. ಇದೆಲ್ಲದರ ನಡುವೆ ಇದೀಗ ಜಪಾನ್ನಲ್ಲಿರೋ ಭಾರತೀಯ embassy emergency control room setup ಮಾಡಿದೆ. ಈ ಮೂಲಕ ಜಪಾನ್ ಭೂಕಂಪಕ್ಕೆ ಸಂಬಂಧಪಟ್ಟಂತೆ ಯಾರು ಬೇಕಾದರೂ ಈ ಕಂಟ್ರೋಲ್ ರೂಮ್ಗೆ ಸಂಪರ್ಕ ಮಾಡಿ ಸಹಾಯ ಕೇಳಬಹುದಾಗಿದೆ. ಜಪಾನ್ನಲ್ಲಿ 5 ಅಡಿಗೂ ಎತ್ತರದ ಅಲೆಗಳು ದಡಕ್ಕೆ ಅಪ್ಪಳಿಸ್ತಾ ಇವೆ. ಇದರೊಂದಿಗೆ ದಕ್ಷಿಣ ಕೊರಿಯಾದ ಗಾಂಗ್ವಾನ್ ಪ್ರಾಂತ್ಯದ ಜನರಿಗೂ ಕೂಡ ಮುನ್ನೆಚ್ಚರಿಕೆ ವಹಿಸುವಂತೆ ಎಚ್ಚರಿಕೆ ಕೊಡಲಾಗಿದೆ. ಜೊತೆಗೆ ತಗ್ಗು ಪ್ರದೇಶಗಳಿಂದ ಎತ್ತರದ ಪ್ರದೇಶಕ್ಕೆ ಸ್ಥಳಾಂತರ ಆಗುವಂತೆ ಸೂಚನೆ ಕೊಡಲಾಗಿದೆ. ಯಾಕಂದ್ರೆ ಭೂಕಂಪದಿಂದಾಗಿ ಗಾಂಗ್ವಾನ್ ಪ್ರಾಂತ್ಯದಲ್ಲಿ ಸಮುದ್ರ ಮಟ್ಟ ಏರಿಕೆಯಾಗುತ್ತೆ ಅಂತ ದಕ್ಷಿಣ ಕೊರಿಯಾ ಹವಾಮಾನ ಇಲಾಖೆ ಅಲರ್ಟ್ ಜಾರಿ ಮಾಡಿದೆ. Ayodhya ಯ ಶ್ರೀರಾಮ ಮಂದಿರದಲ್ಲಿ ಪ್ರತಿಷ್ಠಾಪನೆ ಆಗೋಕೆ ಸೆಲೆಕ್ಟ್ ಆಗಿರೋದು ಮೈಸೂರು ಮೂಲದ ಶಿಲ್ಪಿ Arun Yogiraj ಕೆತ್ತನೆ ಮಾಡಿರೋ Ram Lalla ಮೂರ್ತಿ ಅಂತ ಗೊತ್ತಾಗಿದೆ. 3 ಮೂರ್ತಿಗಳ ಪೈಕಿ Arun Yogiraj ಅವರು ಕೆತ್ತನೆ ಮಾಡಿದ್ದ ಮೂರ್ತಿಯನ್ನ ಟ್ರಸ್ಟ್ ಸದಸ್ಯರು ಆಯ್ಕೆ ಮಾಡಿದ್ದಾರೆ. ಜನವರಿ 22ನೇ ತಾರೀಕು Ram ಮಂದಿರದ ಗರ್ಭಗುಡಿಯಲ್ಲಿ ಈ 8 ಅಡಿ ಎತ್ತರದ ಮೂರ್ತಿ ಪ್ರತಿಷ್ಠಾಪನೆಗೊಳ್ಳುತ್ತೆ. ಇನ್ನು ಉಳಿದೆರಡು ಮೂರ್ತಿಗಳು ಕೂಡ Ram ಮಂದಿರದಲ್ಲೇ ಇರಲಿವೆ. ಮೈಸೂರಿನ ಶಿಲ್ಪಿ Arun Yogiraj ಅವರ ಬಗ್ಗೆ ಹೇಳೋದಾದ್ರೆ, ಇವರು MBA graduate. ಇವರು ಕಾರ್ಪೊರೇಟ್ ಜಾಬ್ ಅನ್ನ ಬಿಟ್ಟು ಇವರ ಕುಟುಂಬದ ವೃತ್ತಿಯಾದ ಶಿಲ್ಪ ಕೆತ್ತನೆ ವೃತ್ತಿಯನ್ನ ಮುಂದುವರೆಸಿದ್ರು. ಇಂದಿನ ಯುವಜನತೆಯಾದರೂ ಕೂಡ ಅವರ ಪರಂಪರಾಗತ ವೃತ್ತಿಯಲ್ಲಿ ನಂಬಿಕೆ ಇಟ್ಟು ಪ್ರೀತಿಯನ್ನ ತೋರಿಸಿ ಅದನ್ನ ಕಂಟಿನ್ಯೂ ಮಾಡ್ತಾ ಬಂದರು. 2008ರಿಂದ ಇಲ್ಲಿವರೆಗೆ ಸುಮಾರು 1,000ಕ್ಕೂ ಅಧಿಕ ಸುಂದರ ಪ್ರತಿಮೆಗಳ ಕೆತ್ತನೆಯನ್ನು ಮಾಡಿದ್ದಾರೆ. ಜನವರಿ 22ನೇ ತಾರೀಕು Ram Mandir ಉದ್ಘಾಟನೆಗೊಳ್ತಿರೋದ್ರಿಂದ ಮಸೀದಿಗಳಲ್ಲಿ ಎಲ್ಲರೂ ಕೂಡ ಮುಸ್ಲಿಮರು Jai Shri Ram Jai Shri Ram ಅಂತ ಘೋಷಣೆ ಕೂಗಿ ಅಂತ RSS ಕರೆ ಕೊಟ್ಟಿದೆ. RSS ರಾಷ್ಟ್ರೀಯ ಕಾರ್ಯಕಾರಿಣಿ ಸದಸ್ಯ Indresh Kumar ಈ ರೀತಿ ಆಗ್ರಹ ಮಾಡಿದ್ದಾರೆ. ನಾವು ಪುರಾತನ ಕಾಲದಿಂದಲೂ ನಮ್ಮ ಪ್ರಾಚೀನ ದೇವರುಗಳನ್ನು ಆರಾಧಿಸ್ತಾ ಬಂದಿದ್ದೀವಿ. ಅಂದರೆ ಎಲ್ಲರೂ ಭಾರತದಲ್ಲಿರೋ ಪ್ರತಿಯೊಬ್ಬರು ಆರಾಧಿಸ್ತಾ ಬಂದಿದ್ರು. ನಮ್ಮ ದೇಶದಲ್ಲಿನ 99% ಮುಸ್ಲಿಂ ಮತ್ತು ಬೇರೆ ಧರ್ಮೀಯರು ಕೂಡ ಈ ಹಿಂದೆ ಹಿಂದೂಗಳೇ ಆಗಿದ್ರು. ಆಮೇಲೆ ಕಾಲಕ್ರಮೇಣ ಬೇರೆ ಬೇರೆ ಸಂದರ್ಭಗಳಲ್ಲಿ ಅವರು ಬೇರೆ ಧರ್ಮಕ್ಕೆ ಬದಲಾದರು. ಆದರೆ ಮೂಲತಃ ಅವರು ಹಿಂದೂಗಳೇ. ಅವರು ದೇಶ ಬಿಟ್ಟೇನು ಹೋಗಿಲ್ಲ, ದೇಶ ಬದಲಾಯಿಸಿಲ್ಲ, ಪೂಜಾ ವಿಧಾನ ಅಷ್ಟೇ ಬದಲಾಯಿಸ್ಕೊಂಡಿದ್ದಾರೆ. ಮೂಲತಃ ಅವರು ಹಿಂದೂಗಳೇ. ಹೀಗಾಗಿ Ram Mandir ಕಾರ್ಯಕ್ರಮದಲ್ಲಿ ಭ್ರಾತೃತ್ವ, ಸೌಹಾರ್ದತೆ ಭಾವನೆಯಿಂದ ಭಾರತದ ಕ್ರೈಸ್ತರು, ಮುಸ್ಲಿಮರು ಸೇರಿದಂತೆ ಬೇರೆ ಬೇರೆ ಪೂಜಾ ವಿಧಾನಗಳನ್ನು ಪಾಲ್ಗೊಳ್ಳೋ ಎಲ್ಲ ಹಿಂದೂಗಳು Jai Shri Ram ಅಂತ ಅವರವರ ಪೂಜಾ ಸ್ಥಳಗಳಲ್ಲಿ ಘೋಷಣೆ ಕೂಗಿ ಅಂತ ಇಂದ್ರೇಶ್ ಅವರು ಕರೆ ಕೊಟ್ಟಿದ್ದಾರೆ. RSSನ ಅತ್ಯಂತ ಪ್ರಮುಖ ಲೀಡರ್ಗಳಲ್ಲಿ ಒಬ್ಬರು ಇವರು. ಮತ್ತೊಂದು ಕಡೆ INDIA ಕೂಟದ ಪ್ರಮುಖ ಪಕ್ಷವಾಗಿರುವಂತಹ RJD, Lalu Prasad Yadav ಅವರ RJD, ಅವರಿಗೆ ಅಧಿಕಾರದಲ್ಲಿರೋ ಪಕ್ಷ ಬಿಹಾರದಲ್ಲಿ ನಿತೀಶ್ ಕುಮಾರ್ ಅವರೊಟ್ಟಿಗೆ ಅಲಯನ್ಸ್ನಲ್ಲಿ, ಅದರ MLA Fateh Bahadur ಅಂತ ಅವರೊಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. Ram Mandir ಇದೆಯಲ್ಲ, ಅದು ಮಾನಸಿಕ ಗುಲಾಮಗಿರಿಗೆ ದಾರಿ ಅಂತ ಹೇಳಿಕೆಯನ್ನು ಕೊಟ್ಟು ಪೋಸ್ಟರ್ ಹಾಕಿದ್ದಾರೆ. ಆ ಪೋಸ್ಟರ್ನಲ್ಲಿ ಲಾಲೂ ಪ್ರಸಾದ್ ಯಾದವ್, ಅವರ ಪತ್ನಿ ರಾಬ್ರಿ ದೇವಿ ಹಾಗೂ ತೇಜಸ್ವಿ ಯಾದವ್ ಅವರ ಫೋಟೋಗಳು ಕೂಡ ಇವೆ. ಇದು INDIA ಕೂಟ ಮಾತ್ರ ಅಲ್ಲ, ಬಿಹಾರದ RJD JDU ಅಲಯನ್ಸ್ನಲ್ಲೂ ಕೂಡ ಕಿರಿಕಿರಿ ಉಂಟು ಮಾಡಿದೆ. JDU Nitish Kumar party ಇದನ್ನು ವಿರೋಧಿಸಿದೆ ಅಥವಾ ಇದರಿಂದ ಅಂತರ ಕಾಯ್ದುಕೊಂಡಿದೆ. ಇದು ಯಾರು ಹಾಕಿದ ನಮಗೆ ಗೊತ್ತಿಲ್ಲ, ಇದಕ್ಕೂ ನಮಗೂ ಸಂಬಂಧ ಇಲ್ಲ ಅಂತ JDU ಹೇಳಿದೆ. Ram Mandir ಉದ್ಘಾಟನೆ ಬಿಜೆಪಿಯ ಒಂದು ಸ್ಟಂಟ್ ಅಷ್ಟೇ ಅಂತ ಸಚಿವ ಡಿ ಸುಧಾಕರ್ ಹೇಳಿದ ಬೆನ್ನಲ್ಲೇ ಡ್ಯಾಮೇಜ್ ಕಂಟ್ರೋಲ್ಗೆ ಸಿಎಂ Siddaramaiah ಮುಂದಾಗಿದ್ದಾರೆ. ನಾನು ಕೂಡ ರಾಮಾಂಜನೇಯ ಭಕ್ತ, ನಮ್ಮೂರಲ್ಲಿ Ram Mandir ಇದೆ, ನಾವು ರಾಮರ ಪರವಾಗಿದ್ದೇವೆ, Ram ಮಂದಿರವನ್ನು ಕಟ್ಟಿರೋದು ಬಹಳ ಖುಷಿಯ ವಿಚಾರ ಅಂತ ಸಿಎಂ Siddaramaiah ಹೇಳಿದ್ದಾರೆ. ಆದರೆ ಇದೇ ವೇಳೆ Ayodhya ಯಲ್ಲಿ Ram Mandir ನಿರ್ಮಾಣದ ಎಲ್ಲ ಶ್ರೇಯಸ್ಸು PM ಮೋದಿಗೆ ಸಲ್ಲುತ್ತಾ ಅನ್ನೋ ಪ್ರಶ್ನೆಯನ್ನ ಕೇಳಿದಾಗ ಅದು ಬೇರೆ ಪ್ರಶ್ನೆ ಬಿಡಿ ಅಂತ ಅಷ್ಟೇ ಹೇಳಿ ಹೋಗಿದ್ದಾರೆ. ಮತ್ತೊಂದು ಕಡೆ ಇನ್ನು ಇಂಟ್ರೆಸ್ಟಿಂಗ್ ವಿಚಾರ ಅಂದರೆ, Ayodhya ಯ Ram Mandir ಉದ್ಘಾಟನೆಗೆ ಸಿಎಂಗೆ ಆಹ್ವಾನ ಬಂದಿದ್ಯಾ ಅನ್ನೋ ಪ್ರಶ್ನೆ ಕೇಳಲಾಯಿತು. ಅದಕ್ಕೆ ಸ್ವತಃ Siddaramaiah ಅವರೇ ಶ್ರೀರಾಮ, ಇನ್ನು ಆ Ayodhya ರಾಮನಿಗೆ ಹೋಗಿ ಪೂಜಿಸಬೇಕಾ ಅಂತ ಮಾಜಿ ಸಚಿವ ಎಚ್ ಆಂಜನೇಯ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಎಚ್ ಆಂಜನೇಯ ಈ ಮೂಲಕ ಈ ಎಚ್ ಆಂಜನೇಯ ತಮ್ಮ ಎದೆಯನ್ನ ಬಗೆದು ತಮ್ಮ ಎದೆಯೊಳಗಿರೋ ಸಿದ್ದುರಾಮರ ಭಕ್ತಿಯನ್ನ ಪ್ರದರ್ಶನ ಮಾಡಿದ್ದಾರೆ. ಮತ್ತೊಂದು ಕಡೆ ಜನವರಿ 22ನೇ ತಾರೀಕು Ram Mandir ಉದ್ಘಾಟನೆ ಪ್ರಯುಕ್ತ ಆ ದಿನ ರಾಜ್ಯದ ಶಾಲಾ ಕಾಲೇಜುಗಳು ಸೇರಿದಂತೆ ಸಾರ್ವತ್ರಿಕ ರಜೆ ಘೋಷಣೆ ಮಾಡುವಂತೆ ಉಡುಪಿ ಶಾಸಕ ಯಶ್ಪಾಲ್ ಸುವರ್ಣ ಸಿಎಂಗೆ ಪತ್ರವನ್ನು ಬರೆದಿದ್ದಾರೆ. ಇತ್ತ ಸಿಲಿಕಾನ್ ಸಿಟಿಯಲ್ಲಿ ಭರ್ಜರಿ ಹೊಸ ವರ್ಷಾಚರಣೆ ಸಂಭ್ರಮ ನಡೆದಿದ್ದು, ಒಂದೇ ರಾತ್ರಿಗೆ ಬರೋಬ್ಬರಿ 8 ಮೆಟ್ರಿಕ್ ಟನ್ ತ್ಯಾಜ್ಯ ಉತ್ಪತ್ತಿಯಾಗಿದೆ ಅಂತ ಗೊತ್ತಾಗಿದೆ. ಅಂದಹಾಗೆ MG Road, Brigade Road, Church Street, Indiranagar, Koramangala ಸೇರಿದಂತೆ ನಗರದ ಪ್ರಮುಖ ಬೀದಿಗಳಲ್ಲಿ ಹೊಸ ವರ್ಷದ ಆಚರಣೆ ಹೆಸರಲ್ಲಿ ರಾಶಿ ರಾಶಿ ಕಸ ಹಾಕಲಾಗಿರುವ ವಿಚಾರ ವರದಿಯಾಗಿದೆ. ರಾತ್ರಿ ಗಮ್ಮತ್ತು ಮಾಡಿ, ಕುಡಿದು ತೂರಾಡಿ ಎಂಜಾಯ್ ಮಾಡಿ, ಕೆಲವರು ಕುಡಿಯಲ್ಲ, ಹಾಗೆ ಸೆಲೆಬ್ರೇಟ್ ಮಾಡ್ತಾರೆ, ಇನ್ನು ಕೆಲವರು ಸೆಲೆಬ್ರೇಟ್ ಮಾಡಲ್ಲ, ಜಸ್ಟ್ ಕುಡಿತಾರೆ, ಈ ರೀತಿದೆಲ್ಲ ಇರುತ್ತೆ. ಬಟ್ ಇಡೀ Bengaluru ಗಬ್ಬೆದ್ದು ಹೋಗಿದೆ. ಲಾಸ್ಟ್ಗೆ ತೇಲ್ತಾ ಇರೋ ಟೈಮ್ನಲ್ಲಿ ಎಲ್ಲರನ್ನು ನಿಲ್ಲಿಸಿ ಎಲ್ಲರನ್ನೊಂದು ಪೀಸ್ ಕಸ ಎತ್ಕೊಂಡು ಹೋಗಿ ಅಂತ ಹೇಳಿದಿದ್ರೆ ಮಜಾ ಇರ್ತಾ ಇತ್ತು ನಿನ್ನೆ. ಹೊಸ ವರ್ಷದ ತೈಲ ಸಮಾರಾಧನೆಯಿಂದ ಜನಕ್ಕೆ ಕಿಕ್ ಬಂದಿದೆ, ಲಿವರ್ಗೆ ಕಿಕ್ ಆಗಿದೆ, ಕೋಟ್ಯಂತರ ಜನರ ಲಿವರ್ಗೆ ಕಿಕ್ ಆಗಿದೆ, ತಲೆಗೆ ಕಿಕ್ ಏರಿದೆ, ಸರ್ಕಾರದ ಖಜಾನೆ ಮಾತ್ರ ಫುಲ್ ಶೇಕಪ್ ಆಗಿದೆ, ಭಾರಿ ಲಾಭ ಬಂದಿದೆ. New Year ಪ್ರಯುಕ್ತ ಒಂದೇ ದಿನದಲ್ಲಿ ಭರ್ಜರಿ ಪ್ರಮಾಣದಲ್ಲಿ ಮದ್ಯ ಮಾರಾಟ ಆಗಿದೆ. ಡಿಸೆಂಬರ್ 31ನೇ ತಾರೀಕು 193 ಕೋಟಿ ರೂಪಾಯಿ ಮೌಲ್ಯದ ಮದ್ಯ ಸೇಲಾಗಿದೆ. ಮದ್ಯದ ರೇಟ್ ಜಾಸ್ತಿ ಆದರೂ ಪರವಾಗಿಲ್ಲ, ಇವತ್ತು ಕುಡ್ದಿಲ್ಲ ಅಂದರೆ ಜೀವನನೇ Waste, ಕುಡಿಲೇಬೇಕಿವತ್ತು ಅಂತ ಹೇಳಿ ಮದ್ಯಪ್ರಿಯರು ಲೀಟರ್ ಗಟ್ಟಲೆ ಮದ್ಯವನ್ನು ಸಮಾರಾಧನೆ ಮಾಡಿಕೊಂಡಿದ್ದಾರೆ. ಆವ್ರೇಜ್ಗಿಂತ ಜಾಸ್ತಿ ಅಂತೆ. ಮಾಮೂಲಿ ಒಂದೊಂದು ಕುಡಿಯೋರು ಈ ಸಲ ಎರಡೆರಡು ಮೂರು ಮೂರೆಲ್ಲ ಕುಡಿದಿದ್ದಾರಂತೆ.
ಅದೇನೋ ಇರುತ್ತಲ್ಲ ಪದಾರ್ಥಗಳು, ಅವೆಲ್ಲ. ಡಿಸೆಂಬರ್ ತಿಂಗಳಲ್ಲಿ ಇಂಡಿಯನ್ ಮೇಡ್ ಲಿಕ್ಕರ್ನ 3,07,953 ಬಾಕ್ಸ್ ಸೇಲ್ ಆಗಿದ್ರೆ, ಬಿಯರ್ನ 1,95,000 ಬಾಕ್ಸ್ ಮಾರಾಟ ಆಗಿದೆ. ಅಂದಹಾಗೆ 2022ರ ಡಿಸೆಂಬರ್ ತಿಂಗಳಲ್ಲಿ ರಾಜ್ಯಕ್ಕೆ ಮದ್ಯ ಮಾರಾಟದಿಂದ ಒಟ್ಟು 2,611 ಕೋಟಿ ರೂಪಾಯಿ ಆದಾಯ ಬಂದಿತ್ತು. 2023ರ ಡಿಸೆಂಬರ್ ತಿಂಗಳಲ್ಲಿ 3,000 ಕೋಟಿ ರೂಪಾಯಿ ಆದಾಯ ಹರಿದು ಹರಿದು ಬಂದಿದೆ ತೈಲದ ರೂಪದಲ್ಲಿ, ತೈಲದ ಮೇಲಿನ ಟ್ಯಾಕ್ಸ್ ರೂಪದಲ್ಲಿ, ಹೊಟ್ಟೆಗೆ ಹಾಕೋ ತೈಲ. ಎಲ್ಲರೂ ಹೊಸ ವರ್ಷವನ್ನ ಪಟಾಕಿ ಹಚ್ಚಿ ಹಾಡಿ ಕುಣಿದು ಕೂಗಾಡಿ welcome ಮಾಡಿಕೊಂಡ್ರೆ, ನಮ್ಮ ಇಸ್ರೋ ಬೆಳ್ಳಂಬೆಳಗ್ಗೆ ಝೀ ಅಂತ 45 ಮೀಟರ್ ಎತ್ತರದ ರಾಕೆಟ್ ಹಾರಿಸಿ ರಾಕೆಟ್ welcome ಮಾಡಿದೆ New Year ಗೆ ಇಸ್ರೋ. 2023ರಲ್ಲಿ ಚಂದ್ರನ ಮೇಲೆ ಕಾಲಿಟ್ಟ ಇಸ್ರೋ ಈ ವರ್ಷದ ಆರಂಭದಲ್ಲೇ ಪೋಲಾರಿಮೆಟ್ರಿ ಅಥವಾ ಧ್ರುವೀಯತೆಯ ಫೀಲ್ಡ್ಗೆ ಎಂಟ್ರಿ ಕೊಟ್ಟಿದೆ. ಅಂದರೆ ಬ್ಲ್ಯಾಕ್ ಹೋಲ್ನಂತಹ ಪ್ರದೇಶಗಳನ್ನು ಎಕ್ಸ್ರೇಯನ್ನ, ಕ್ಷಕಿರಣಗಳನ್ನು ಬಳಸಿ ಸ್ಟಡಿ ಮಾಡೋಕೆ ಇಸ್ರೋ ಮುಂದಾಗಿದೆ. ಸೋಮವಾರ ಬೆಳಗ್ಗೆ ಸರಿಯಾಗಿ 9:10ಕ್ಕೆ ಎಕ್ಸ್ರೇ ಪೋಲಾರಿಮೀಟರ್ ಸ್ಯಾಟಲೈಟ್ ಅಥವಾ ಎಕ್ಸ್ಪೋಸ್ಯಾಟ್ ಉಪಗ್ರಹ ಹೊತ್ತು ಇಸ್ರೋದ work horse polar satellite launch vehicle ಅಂದರೆ PSLV ತನ್ನ 60ನೇ ಉಡಾವಣೆಯನ್ನು ಕಂಪ್ಲೀಟ್ ಮಾಡಿದೆ. ಆಂಧ್ರದ ಶ್ರೀಹರಿಕೋಟಾದಲ್ಲಿರೋ ಸತೀಶ್ ಧವನ್ ಸ್ಪೇಸ್ ಸೆಂಟರ್ನಿಂದ ಆದ ಈ ಲಾಂಚನ್ನು ಭಾರತೀಯರು ಕಣ್ತುಂಬಿಕೊಂಡಿದ್ದಾರೆ. ಎಕ್ಸ್ಪೋಸ್ಯಾಟ್ ಬ್ಲ್ಯಾಕ್ ಹೋಲ್ ಸೇರಿದಂತೆ ನ್ಯೂಟ್ರಾನ್ ಸ್ಟಾರ್ ಮುಂತಾದ ಹೆಚ್ಚಿನ ಶಕ್ತಿ ಇರೋ ಆಕಾಶಕಾಯಗಳನ್ನು ಅವುಗಳ ಕಾರ್ಯವೈಖರಿ ಅಥವಾ ಫೆನಾಮಿನಾಗಳನ್ನು ಸ್ಟಡಿ ಮಾಡುತ್ತೆ. ಎಕ್ಸ್ಪೋಸ್ಯಾಟ್ನಲ್ಲಿ ಪಾಲಿಕ್ಸ್ ಹಾಗೂ ಎಕ್ಸ್ಪೆಕ್ಟ್ ಅನ್ನೋ ಎರಡು ಡಿವೈಸಸ್ ಇವೆ. ಇದರಲ್ಲಿ ಪಾಲಿಕ್ಸ್ ಅನ್ನ ರಾಮನ್ ಸಂಶೋಧನಾ ಕೇಂದ್ರ ಹಾಗೂ UR Rao satellite ಸೆಂಟರ್ಗಳು ಡೆವಲಪ್ ಮಾಡಿವೆ. ಇದು ಬರೋಬ್ಬರಿ 5 ವರ್ಷಗಳ ಅವಧಿಯಲ್ಲಿ 40 ಬ್ರೈಟೆಸ್ಟ್ ನಕ್ಷತ್ರಗಳ ಬಗ್ಗೆ ಸ್ಟಡಿ ಮಾಡುತ್ತೆ. ನಕ್ಷತ್ರಗಳನ್ನೋಕ್ಕಿಂತ ಬ್ರೈಟೆಸ್ಟ್ ವಸ್ತುಗಳು ಅಂತ ಹೇಳ್ಬೋದು. ಯಾಕಂದರೆ ಬ್ರಹ್ಮಾಂಡದಲ್ಲಿ ನಕ್ಷತ್ರಗಳಂತೆ ಬೆಳಕು ಹೊರಸೂಸುವ ಪಲ್ಸರ್, ಕ್ವೈಸರ್ಗಳಂಥ ಹಲವು ಆಕಾಶಕಾಯಗಳಿವೆ. ಏನು ಎಕ್ಸ್ಪೆಕ್ಟ್ ಸುದೀರ್ಘವಾಗಿ ಎಕ್ಸ್ರೇ ಎಮಿಟ್ ಮಾಡೋ ವಸ್ತುಗಳ ಸಿಗ್ನಲ್ ಅನ್ನ ಮಾನಿಟರ್ ಮಾಡ್ತಾ ಅನಲೈಸ್ ಮಾಡುತ್ತೆ. ಅಂದರೆ ಬೆಳಕನ್ನು ಬಿಟ್ಟುಕೊಡದ ಕಣ್ಣಿಗಾಗಲಿ ಅಥವಾ ಬೆಳಕನ್ನು ಕ್ಯಾಚ್ ಮಾಡೋ ಕ್ಯಾಮರಾಗಾಗಲಿ ಅಥವಾ ಟೆಲಿಸ್ಕೋಪ್ಗಳಂಥ ಡಿವೈಸ್ಗಳಿಗೆ ಗೋಚರವಾಗದ ವಸ್ತುಗಳನ್ನು ಸ್ಟಡಿ ಮಾಡುತ್ತೆ. ಎಕ್ಸ್ರೇ ಅಥವಾ ಇತರ ರೇಡಿಯೇಷನ್ಗಳನ್ನು ಬಳಸಿ ಸ್ಟಡಿ ಮಾಡುತ್ತೆ. ಬ್ಲ್ಯಾಕ್ ಹೋಲ್ ಕೂಡ ಬೆಳಕನ್ನು ಬಿಟ್ಟುಕೊಡದೇ ಇರೋದ್ರಿಂದ ಈ ಉಪಗ್ರಹ ಬ್ಲ್ಯಾಕ್ ಹೋಲ್ ಬಗ್ಗೆ ತಿಳಿದುಕೊಳ್ಳೋಕೆ ಹೆಲ್ಪ್ ಮಾಡುತ್ತೆ. ಏನು ಈ ಡಿವೈಸ್ಗಳು ಭೂಮಿಯ ಲೋ ಅರ್ತ್ ಆರ್ಬಿಟ್ನಲ್ಲಿ ಇದ್ಕೊಂಡು ಕೆಲಸ ಮಾಡ್ತವೆ. ಇದೇ ವರ್ಷದಲ್ಲಿ ಇಸ್ರೋದ ಗಗನಯಾನ್ ಹಾಗೂ ನಾಸಾ ಸಹಯೋಗದ ನಿಸಾರ್ ಮಿಷನ್ಗಳು ಕೂಡ ಲಾಂಚ್ ಆಗೋಕೆ ಲೈನಲ್ಲಿ ನಿಂತ್ಕೊಂಡಿವೆ. ಅಂದಹಾಗೆ ಇದೇ ಲಾಂಚ್ನ 4ನೇ ಸ್ಟೇಜ್ನಲ್ಲಿ ISRO PSLV orbital experimental module POEM ಮಾಡ್ಯೂಲನ್ನು ಕೂಡ ಕಕ್ಷೆಗೆ ಸೇರಿಸಿದೆ. ಇದು ಭಾರತ ಭವಿಷ್ಯದಲ್ಲಿ ನಿರ್ಮಿಸಬೇಕು ಅಂತ ಅನ್ಕೊಂಡಿರೋ ಭಾರತೀಯ ಸ್ಪೇಸ್ ಸ್ಟೇಷನ್ಗೆ ಬೇಕಾಗೋ ಫ್ಯೂಯಲ್ ಸೆಲ್ ಪವರ್ ಸಿಸ್ಟಮ್, ಅಂದರೆ ಸ್ಪೇಸ್ ಸ್ಟೇಷನ್ಗೆ ಬೇಕಾದ ವಿದ್ಯುತ್ತನ್ನು ಒದಗಿಸೋಕೆ ಇದನ್ನು ಆ ಒಂದು ಪ್ರಾಜೆಕ್ಟ್ ಭಾಗವಾಗಿ ಲಾಂಚ್ ಮಾಡಲಾಗಿದೆ. ಹೈಡ್ರೋಜನ್ ಹಾಗೂ ಆಕ್ಸಿಜನ್ಗಳ ಎಲೆಕ್ಟ್ರೋಕೆಮಿಕಲ್ ರಿಯಾಕ್ಷನ್ನಿಂದ ಇದು ವಿದ್ಯುತ್ ಉತ್ಪಾದನೆ ಮಾಡುತ್ತೆ. ಇಂತಹ ಫ್ಯೂಯಲ್ ಸೆಲ್ ಇದ್ರೆ ವಿದ್ಯುತ್ಗೆ ಸೂರ್ಯನ ಮೇಲೆ ಡಿಪೆಂಡ್ ಆಗೋದೇ ಬೇಡ, ಎಷ್ಟು ಬೇಕೋ ಅಷ್ಟು ವಿದ್ಯುತ್ ಉತ್ಪಾದನೆ ಮಾಡ್ಕೋಬಹುದು, ಸುದೀರ್ಘ ಮಿಷನ್ಗಳನ್ನು ಮಾಡ್ಬೋದು. ಹೀಗಾಗಿ ಇಂತಹ ಫ್ಯೂಯಲ್ ಸೆಲ್ಲನ್ನು ಎಕ್ಸ್ಪೋಸ್ಯಾಟ್ನಲ್ಲಿಟ್ಟು ಟೆಸ್ಟ್ ಮಾಡ್ತಿರೋದು ಮಹತ್ವದ ವಿಚಾರ. PSLVನಲ್ಲಿ ಎಕ್ಸ್ಪೋಸ್ಯಾಟ್ ಜೊತೆಗೆ 650 ಕಿಲೋಮೀಟರ್ ಕಕ್ಷೆಗೆ ತಲುಪಿದ ಪವರ್ ಸೆಲ್ ಅನ್ನ ನಂತರ ವಿಜ್ಞಾನಿಗಳು ನಿಯಂತ್ರಿತ ಮ್ಯಾನುವರಿಂಗ್ ಮಾಡಿ 350 ಕಿಲೋಮೀಟರ್ ಕಕ್ಷೆಗೆ ಇಳಿಸಿದ್ದಾರೆ. ಜಾತಿ ಗಣತಿ ವಿಚಾರವಾಗಿ ಸಿಎಂ ಡಿಸಿಎಂ ಮಧ್ಯೆ ಭಿನ್ನಾಭಿಪ್ರಾಯ ಇದೆ. ಜೊತೆಗೆ ಮುಖ್ಯಮಂತ್ರಿ ಹುದ್ದೆಯ ಆಕಾಂಕ್ಷೆ ವಿಚಾರದಲ್ಲೂ ಕೂಡ ಡಿಕೆ ಬಹಳ ಆಸೆಪಟ್ಟು ಆಮೇಲೆ ಇಷ್ಟ ಇಲ್ಲದೇನೆ ಬಿಟ್ಕೊಟ್ಟಿದ್ರು. ಇಂಥ ಟೈಮ್ನಲ್ಲಿ ಇದೀಗ ಸಿಎಂ Siddaramaiah ಡಿಸಿಎಂ ಡಿಕೆ ಶಿವಕುಮಾರ್ರನ್ನ ಹೊಗಳಿದ್ದಾರೆ. ಒಂದು ಪ್ರೋಗ್ರಾಂನಲ್ಲಿ ಮಾತನಾಡಿ, ರಾಜಕೀಯದಲ್ಲಿ ನಾನು ಸೀನಿಯರ್ ಆಗಿರ್ಬೋದು, ಆದರೆ ಚಾಣಾಕ್ಷ ಸಂಘಟಕ ಡಿಕೆ ಶಿವಕುಮಾರ್ ನನಗಿಂತ ಮುಂದಿದ್ದಾರೆ. ನಾನು JDSನ ಅಧ್ಯಕ್ಷ ಆಗಿದ್ದೆ, ಆದರೆ ಅಧಿಕಾರ ತರಕ್ಕೆ ಆಗಲಿಲ್ಲ ನನಗೆ JDS ಅನ್ನು. ಆದರೆ ಶಿವಕುಮಾರ್ ಪಕ್ಷದ ಉತ್ತಮ ಸಂಘಟಕ, ಚೆನ್ನಾಗಿ ಕೆಲಸ ಮಾಡಿದ್ದಾರೆ, ಅದರಿಂದಾಗಿ ಪಕ್ಷ ಅಧಿಕಾರಕ್ಕೆ ಬಂತು ಅಂತ ಕೂಡ ಸಿಎಂ Siddaramaiah ಹೊಗಳ್ಬಿಟ್ಟಿದ್ದಾರೆ ಡಿಕೆ ಶಿವಕುಮಾರ್ನ. ಅಕ್ರಮ ಆಸ್ತಿ ಗಳಿಕೆ ಪ್ರಕರಣದಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ಗೆ ಸಿಬಿಐ ಹೊಸದಾಗಿ ಕೊಟ್ಟಿರೋ ನೋಟಿಸ್ ಬಗ್ಗೆ ಅವರು ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ರಾಜ್ಯ ಸರ್ಕಾರ ಸಿಬಿಐ ತನಿಖೆಗೆ ನೀಡಿದ್ದ ಆದೇಶ ವಾಪಸ್ ತಗೊಂಡ ಮೇಲೂ ನನಗೆ ನೋಟಿಸ್ ಕೊಡಲಾಗಿದೆ. ಇದು ನನ್ನ ಮೇಲೆ ದೌರ್ಜನ್ಯ ನಡೆಸಿ ರಾಜಕೀಯವಾಗಿ ನನ್ನನ್ನು ಮುಗಿಸಬೇಕು ಅಂತ ಮಾಡಿರೋ ಷಡ್ಯಂತ್ರ. ನಾನು ಯಾವುದೇ ತಪ್ಪನ್ನ ಮಾಡಿಲ್ಲ, ಹಾಗಾಗಿ ಹೆದರಲ್ಲ. ಜೈಲಿಗೆ ಹಾಕಬೇಕು ಅಂತ ಅನ್ಕೊಂಡಿದ್ರು, ಆದರೆ ಹಾಕ್ಲಿ ಪರವಾಗಿಲ್ಲ. ಸರ್ಕಾರ ಈಗಾಗಲೇ ಈ ಕೇಸನ್ನ ಲೋಕಾಯುಕ್ತ ಕೊಟ್ಟಿದೆ, ತನಿಖೆ ವಿಚಾರವನ್ನ ಲೋಕಾಯುಕ್ತ ನೋಡಿಕೊಳ್ಳುತ್ತೆ ಅಂತ ಡಿಕೆ ಶಿವಕುಮಾರ್ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಬೆಳಗಾವಿ ತಾಲೂಕಿನ ಸುಳಗ ಗ್ರಾಮದ ರಾಯಣ್ಣ ಸರ್ಕಲ್ ಬಳಿ ಕಟ್ಟಿದ್ದ ನಾಡಧ್ವಜಕ್ಕೆ ಕಿಡಿಗೇಡಿಗಳು ರಾತ್ರೋರಾತ್ರಿ ಬೆಂಕಿ ಇಟ್ಟಿದ್ದಾರೆ. ಮತ್ತೊಂದು ಕಡೆ ಬೆಳಗಾವಿ ಸಮೀಪದ ನಂದಿಹಳ್ಳಿಯ ಕನ್ನಡ ಮತ್ತು ಮರಾಠಿ ಮಾಧ್ಯಮಗಳ ಜಂಟಿ ಸ್ಕೂಲ್ನಲ್ಲಿ ಮರಾಠಿ ಮಾಧ್ಯಮದವರಿಗೆ ಕ್ಲಾಸಲ್ಲಿ ಪಾಠ, ಆದರೆ ಕನ್ನಡ ಮಾಧ್ಯಮದ ಮಕ್ಕಳಿಗೆ ಶಾಲೆ ಆವರಣದಲ್ಲಿ ಹೊರಗೆ ಪಾಠ ಮಾಡ್ತಿದ್ದಾರೆ. ಅಲ್ಲಿ Karnataka ದ ನಕ್ಷೆಯನ್ನು ಮರಾಠಿಯಲ್ಲಿ ಕೂಡ ಬರೆದಿದ್ದಾರೆ. ಇದಕ್ಕೆ ಪ್ರಶ್ನೆ ಮಾಡಿದಾಗ ಲಕ್ಷ್ಮೀ ಹೆಬ್ಬಾಳ್ಕರ್ ಸಚಿವರು, ನನ್ನ ಕ್ಷೇತ್ರದಲ್ಲಿ ಆ ರೀತಿ ತಾರತಮ್ಯ ಆಗಿಲ್ಲಪ್ಪ ಇಲ್ಲೂ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಅಷ್ಟೇ. ಏನು ಜಮ್ಮು ಕಾಶ್ಮೀರ ಬಿಜೆಪಿ ನಾಯಕ ಹಾಗೂ ಮಾಜಿ DCM Kavinder Gupta big statement ಕೊಟ್ಟಿದ್ದಾರೆ. ಪಿಒಕೆನ ವಾಪಸ್ ಪಡಿಸಿಕೊಳ್ಳೋದು ಮುಂದಿನ ಮೋದಿ ಸರ್ಕಾರದ ದೊಡ್ಡ ಅಜೆಂಡಾ. ಇದಕ್ಕಾಗಿ ಮಿಲಿಟರಿ ಆಪ್ಷನ್ ಅನ್ನು ಕೂಡ ಸರ್ಕಾರ ತೆಗೆದುಕೊಳ್ಳೋ ಚಾನ್ಸಸ್ ಇದೆ. ಪಾಕಿಸ್ತಾನದಲ್ಲಿ ಈಗಿರೋ ಪರಿಸ್ಥಿತಿ ಆಧಾರದ ಮೇಲೆ ನಾವು ಇದನ್ನು ಅಂದಾಜು ಮಾಡಬಹುದು. ಭಾರತದ ವಿದೇಶಾಂಗ ನೀತಿ ಕೂಡ ಬಹಳ ಸ್ಟ್ರಾಂಗ್ ಆಗಿದೆ. ಪಿಒಕೆ ಭಾರತಕ್ಕೆ ಸೇರೋ ಮಾತು ಬಹಳ ದೂರ ಇಲ್ಲ ಅಂತ ಕವಿಂದರ್ ಗುಪ್ತಾ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಭಾರತೀಯ ವಾಯುಪಡೆ ಇದೀಗ ರಷ್ಯಾ ಮೂಲದ ಭಾರತೀಯ ಯುದ್ಧ ವಿಮಾನ ಸುಖೋಯ್ 30 ಮಾರ್ಕ್ 1 ನ ಸೇವಾ ಅವಧಿಯನ್ನು ಹೆಚ್ಚಿಸೋಕೆ ಮುಂದಾಗಿದೆ. ಈ ಬಗ್ಗೆ ಮಾತನಾಡಿರುವ ರಕ್ಷಣಾ ಅಧಿಕಾರಿಗಳು, Su-30 MKI ಯುದ್ಧ ವಿಮಾನಗಳ ಸೇವಾ ಅವಧಿಯನ್ನ ಇನ್ನೂ 20ಕ್ಕೂ ಅಧಿಕ ವರ್ಷಗಳ ಕಾಲ ವಿಸ್ತರಿಸುವ ಬಗ್ಗೆ ನಾವು ಯೋಚನೆ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಅವುಗಳ ಏರ್ ಫ್ರೇಮ್ ಚೆನ್ನಾಗೇ ಇದೆ, ಅಂದ್ರೆ ಈ ಎಂಜಿನ್ ಮತ್ತು ಟೆಕ್ನಿಕಲ್ ಉಪಕರಣ ಹೊರತುಪಡಿಸಿ ಅವುಗಳ ಬಾಡಿ ಇನ್ನೂ ಕೂಡ ಗಟ್ಟಿಮುಟ್ಟಾಗಿದೆ ಅಂತ ಹೇಳಿದ್ದಾರೆ. ಸುಖೋಯ್ 30 MKI ಫ್ಲೀಟ್ನಲ್ಲಿ ಸುಮಾರು 260ಕ್ಕೂ ಅಧಿಕ ವಿಮಾನಗಳಿದ್ದು ಕಳೆದ 2 ದಶಕಗಳಿಂದ ಸೇನಾ ಪಡೆಗಳಿಗೆ ಸೇವೆಯನ್ನು ಕೊಡ್ತಾ ಇವೆ. ಇದೀಗ 2045ರವರೆಗೂ ಇವುಗಳು ಬಾಳಿಕೆ ಬರುವಂತೆ ಮಾಡೋಕೆ ಭಾರತೀಯ ವಾಯುಪಡೆ ಗುರಿ ಇಟ್ಕೊಂಡಿದೆ. ಈ ವಿಮಾನಗಳನ್ನು ಅಪ್ಗ್ರೇಡ್ ಮಾಡೋ ಪ್ರಾಸೆಸ್ನಲ್ಲಿ ಇವುಗಳಿಗೆ ಲೇಟೆಸ್ಟ್ ವೈಮಾನಿಕ ಶಸ್ತ್ರಾಸ್ತ್ರಗಳನ್ನು, ರೆಡಾರ್ ಸಿಸ್ಟಮ್ಗಳನ್ನು ಅಳವಡಿಸಲಾಗುತ್ತೆ ಅಂತ ಕೂಡ ಗೊತ್ತಾಗಿದೆ. 2022ರಲ್ಲಿ ಪಂಜಾಬಿ ಗಾಯಕ ಸಿಧು ಮೂಸೆವಾಲಾ ಹತ್ಯೆ ಹೊಣೆ ಹೊತ್ತಿದ್ದ ಖಲಿಸ್ತಾನಿ ಗ್ಯಾಂಗ್ಸ್ಟರ್ ಗೋಲ್ಡಿ ಬ್ರಾರ್ನನ್ನ ಕೇಂದ್ರ ಗೃಹ ಸಚಿವಾಲಯ ಉಗ್ರರ ಪಟ್ಟಿಗೆ ಸೇರಿಸಿದೆ. ಈತ ನಿಷೇಧಿತ ಬಬ್ಬರ್ ಖಾಲ್ಸಾ ಖಲಿಸ್ತಾನಿ ಉಗ್ರ ಸಂಘಟನೆಗೆ ಸೇರಿದ್ದು, ಗಡಿಯಾಚೆಗಿನ ಉಗ್ರ ಸಂಘಟನೆಗಳೊಂದಿಗೂ ಕೂಡ ಲಿಂಕ್ ಹೊಂದಿದ್ದ.
ಅನೇಕ ರಾಷ್ಟ್ರೀಯವಾದಿ ನಾಯಕರಿಗೂ ಕೊಲೆ ಬೆದರಿಕೆಗಳನ್ನು ಹಾಕಿದ್ದ, ಅನೇಕ ಹತ್ಯೆಗಳನ್ನು ಮಾಡಿರೋ ಜವಾಬ್ದಾರಿಯನ್ನು ಕೂಡ ಹೊತ್ತಿದ್ದ. ವಿವಿಧ ಸೋಷಿಯಲ್ ಮೀಡಿಯಾಗಳಲ್ಲಿ ಸುಲಿಗೆ ಹಾಗೂ ಕೊಲೆ ಬೆದರಿಕೆ ಪೋಸ್ಟ್ಗಳನ್ನು ಕೂಡ ಹಾಕ್ತಾ ಇದ್ದ. ಹೀಗಾಗಿ ಈತನನ್ನ ಉಗ್ರ ಪಟ್ಟಿಗೆ ಕೇಂದ್ರ ಗೃಹ ಇಲಾಖೆ ಸೇರಿಸಿದೆ. ಏನೋ ಕೊರೋನಾ ವಿಚಾರಕ್ಕೆ ಬಂದರೆ ಕಳೆದ 24 ಗಂಟೆಗಳಲ್ಲಿ 636 ಹೊಸ ಕೊರೋನಾ ಕೇಸಸ್ ಪತ್ತೆಯಾಗಿದ್ದು ಒಟ್ಟು 3 ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ದೇಶದಲ್ಲಿ ಸಕ್ರಿಯ ಪ್ರಕರಣಗಳ ಸಂಖ್ಯೆ 4,394ಕ್ಕೆ ರೀಚ್ ಆಗಿದೆ. ರಾಜ್ಯದಲ್ಲಿ ಕೇಸ್ಗಳು ಹೆಚ್ಚಾಗ್ತಾ ಇದ್ದು 229 ಫ್ರೆಶ್ ಕೇಸಸ್ ರಿಪೋರ್ಟ್ ಆಗಿ ಸಕ್ರಿಯ ಪ್ರಕರಣಗಳ ಸಂಖ್ಯೆ 1000ಕ್ಕೆ ತಲುಪಿದೆ. ದೇಶದಲ್ಲಿ ಒಟ್ಟು 196 JN.1 ರೂಪಾಂತರಿ ಕೇಸಸ್ ಕೂಡ ವರದಿಯಾಗಿವೆ. ಇನ್ನು ಷೇರುಪೇಟೆ ವಿಚಾರಕ್ಕೆ ಬಂದರೆ ಸಂವೇದಿ ಸೂಚ್ಯಂಕ 31 ಅಂಕ ಏರಿಕೆ ಕಂಡು 72,271ರಲ್ಲಿ ದಿನದ ವಹಿವಾಟನ್ನು ಅಂತ್ಯಗೊಳಿಸಿದೆ. ಇತ್ತ Nifty 10 ಅಂಕ ಏರಿಕೆ ಕಂಡು 21,741 ಆಗಿದೆ. ಡಾಲರ್ ಮುಂದೆ ರೂಪಾಯಿ ಮೌಲ್ಯ 8 Paise ಇಳಿಕೆಯಾಗಿ 83 ರೂಪಾಯಿ 24 ಪೈಸೆಯಾಗಿದೆ. ಇನ್ನು ಚಿನ್ನ ಮತ್ತು ಬೆಳ್ಳಿ ಬೆಲೆ ವಿಚಾರಕ್ಕೆ ಬಂದರೆ 24 ಕ್ಯಾರೆಟ್ನ 10 ಗ್ರಾಂ ಚಿನ್ನದ ಬೆಲೆಯಲ್ಲಿ 106 ರೂಪಾಯಿ ಜಾಸ್ತಿಯಾಗಿ 63,352 ರೂಪಾಯಿ ಆಗಿದೆ. 22 ಕ್ಯಾರೆಟ್ನ 10 ಗ್ರಾಂ ಚಿನ್ನದ ಬೆಲೆಯಲ್ಲಿ 100 ರೂಪಾಯಿ ಜಾಸ್ತಿಯಾಗಿ 58,030 ಆಗಿದೆ. 1 ಕೆಜಿ ಬೆಳ್ಳಿ ಬೆಲೆ 310 ರೂಪಾಯಿ ಜಾಸ್ತಿಯಾಗಿ 73,705 ರೂಪಾಯಿ ಆಗಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ Full News. ನಾವು ಕುಯ್ದಿಲ್ಲ, ಎಳೆದಿಲ್ಲ, ಕಿರ್ಚಾಡಿಲ್ಲ, ಕೇವಲ ಸುದ್ದಿಯನ್ನ ಸುದ್ದಿಯ ರೀತಿಯಲ್ಲಿ ನಿಮಗೆ ತಲುಪಿಸುವ ಪ್ರಯತ್ನವನ್ನು ಮಾಡಿದ್ದೀವಿ. ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟ ಆಗ್ತಾ ಇದ್ರೆ ದಯವಿಟ್ಟು Masth Magaa.com ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ ಸ್ನೇಹಿತರೆ. ಶುರುವಾಗಿದೆ MM Gold membership program. ಏನಿರುತ್ತೆ ಇದರಲ್ಲಿ? ನಿಮ್ಮ ಬುದ್ಧಿಶಕ್ತಿ, ತಿಳುವಳಿಕೆ ಹೆಚ್ಚಿಸೋ ಕರೆಂಟ್ ಪವರ್ ಹೆಸರಿನ ವಿಶೇಷ current affairs program MM Gold ಮೆಂಬರ್ಸ್ಗೆ ಮಾತ್ರ ಆಕ್ಸೆಸ್ ಇರುತ್ತೆ. ಜೊತೆಗೆ ಇತಿಹಾಸ ದರ್ಶನ ಹಾಗೂ ಆಯ್ದ ಫ್ರೀ ಸ್ಪೀಚ್ ಎಪಿಸೋಡ್ಗಳಿಗೆ ಅರ್ಲಿ ಆಕ್ಸೆಸ್ ಸಿಗುತ್ತೆ. ಅಂದ್ರೆ ನೀವು ಬೇರೆಯವರಿಗಿಂತ ಒಂದಿನ ಮೊದಲೇ ಈ ವಿಡಿಯೋಸ್ ನೋಡ್ಬೋದು. ಮೆಂಬರ್ಸ್ ಓನ್ಲಿ ಪೋಲ್ಗಳಲ್ಲಿ ನಿಮ್ಮ ಒಪಿನಿಯನ್, ಅಭಿಪ್ರಾಯಗಳನ್ನ ಹೇಳ್ಬೋದು. ಜೊತೆಗೆ ನೀವು ನಮ್ಮ Gold ಮೆಂಬರ್ಸ್ ಆಗಿರೋ ಕಾರಣ ನಮ್ಮ ಪ್ರೋಗ್ರಾಮ್ಗಳಿಗೆ ಸಂಬಂಧಪಟ್ಟ ಹಾಗೆ ಕಾಲ ಕಾಲಕ್ಕೆ ನಿಮ್ಮ ಸಲಹೆ ಪಡಿತಾ ಇರ್ತೀವಿ. ಹಾಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಕಾಮೆಂಟ್ಸ್ ಹೈಲೈಟ್ ಆಗುತ್ತೆ. ನಿಮ್ಮ ಹೆಸರಿನ ಮುಂದೆ ಮೆಂಬರ್ಶಿಪ್ ಬ್ಯಾಡ್ಜ್ ಬರುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನಿಮ್ಮ ಬೆಂಬಲ ಕೊಟ್ಟ ಹಾಗಾಗತ್ತೆ. ನೀವು MM Gold member ಆಗಬೇಕು ಅಂದ್ರೆ, ಈ ವಿಶೇಷ ಸಂಬಂಧವನ್ನ ಹೊಂದಬೇಕು ಅಂದ್ರೆ ಏನ್ ಮಾಡಬೇಕು? Masth Magaa ಯೂಟ್ಯೂಬ್ ಚಾನಲ್ನಲ್ಲಿ ಜಾಯಿನ್ ಬಟನ್ ಒತ್ತಬೇಕು. ತಿಂಗಳಿಗೆ ಬರೀ 159 ರೂಪಾಯಿಗೆ ನೀವು ಮಸ್ತ್ ಮಗಾದ ವಿಶೇಷ ವೀಕ್ಷಕರಾಗ್ಬೋದು, Gold ಮೆಂಬರ್ ಆಗ್ಬೋದು.